ನಮಸ್ಕಾರ ವೀಕ್ಷಕರೇ, ನಮ್ಮ ಚಾನಲ್ಗೆ ನಿಮಗೆಲ್ಲರಿಗೂ ಸ್ವಾಗತ. ನಾನು ನಿಮ್ಮ Padmanama Bhat ಗುರುಜಿ ಮಾತನಾಡ್ತಿರೋದು. ವೀಕ್ಷಕರೇ, ಇವತ್ತಿನ ಒಂದು ವಿಡಿಯೋದಲ್ಲಿ ಅಥವಾ ಒಂದು ಸಂಚಿಕದಲ್ಲಿ ಏನಪ್ಪ ತಿಳಿಸಿಕೊಡ್ತಾ ಇದ್ದೀನಂದರೆ, ನಿಮ್ಮ ಮನೆಯಲ್ಲಿ ಹಣಕಾಸಿನ ತೊಂದರೆ ತುಂಬ ಆಗ್ತಾ ಇದೆ, ಏನು ಮಾಡಬೇಕಂತ ಗೊತ್ತಾಗ್ತಿಲ್ಲ. ಹತ್ತು ರೂಪಾಯಿ ದುಡಿದ್ರು ಒಂದು ರೂಪಾಯಿ ಕೈಯಲ್ಲಿ ನಿಲ್ತಾ ಇಲ್ಲ ವೀಕ್ಷಕರೇ, ತುಂಬ ಖರ್ಚುಗಳಾಗ್ತಾ ಇದೆ. ಒಂದು ರೂಪಾಯಿ ಮನೇಲಿ ಇಟ್ಟಿದ್ದು ಉಳಿತಾಯ ಆಗ್ತಾ ಇಲ್ಲ, ಏನು ಮಾಡಬೇಕಂತ ಗೊತ್ತಾಗ್ತಿಲ್ಲ. ಬೇರೆಯವ್ರ ಹತ್ರ ಸಾಲ ಕೆಟ್ಟು ಕೊಟ್ಟಿರ್ತೀರಾ ವೀಕ್ಷಕರೇ, ಬೇರೆಯವ್ರಿಗೆ ದುಡ್ಡು ಕೊಟ್ಟಿರ್ತೀರ, ಅವ್ರು ದುಡ್ಡು ಕೊಡ್ತಾ ಇರಲ್ಲ. ಏನು ಮಾಡಬೇಕು ಅಂತ ನಿಮಗೆ ಅನಿಸಿದ್ರೆ ಈ ಒಂದು ತಂತ್ರವನ್ನು ಮಾಡಿ ಸಾಕು ವೀಕ್ಷಕರೇ, ಕೇವಲ ಎರಡು ದಿನದಲ್ಲಿ ನಿಮ್ಮ ಕೈಯಲ್ಲಿ ಹಣ ಆಡುತ್ತೆ. ಹೌದು ವೀಕ್ಷಕರೇ, ನಿಮಗೆ ಯಾರು ನಿಮ್ಮ ಹತ್ರ ಹಣ ಇಸ್ಕೊಂಡಿರ್ತಾರೆ ನೋಡಿ, ಅವರಾಗೆ ಅವರೇ ಬಂದು ನಿಮ್ಮ ಹತ್ರ ಹಣ ಕೊಟ್ಟು ಹೋಗ್ತಾರೆ. ಏನು ಮಾಡಬೇಕಂತ ಹೇಳ್ತೇನೆ. ಇನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ ವೀಕ್ಷಕರೇ. ವೀಕ್ಷಕರೇ, ನಿಮ್ಮ ಜೀವನದಲ್ಲಿ ಯಾವುದೇ ಒಂದು ಕಠಿಣ ಗಪ್ ಸಮಸ್ಯೆ ಆಗಿರ್ಬೋದು, ಗಂಡ ಹೆಂಡತಿ ಸಮಸ್ಯೆ, ಅತ್ತೆ ಸೊಸೆ ಕಿರಿಕಿರಿ, ವಿದ್ಯಾಭ್ಯಾಸದಲ್ಲಿ ಹಣಕಾಸಿಂದು, ದಾಂಪತ್ಯದ್ದು, ವಶೀಕರಣದ್ದು, ಯಾವುದೇ ಒಂದು ಕಠಿಣ ಸಮಸ್ಯೆ ಆಗಿರ್ಬೋದು, ಡಿಸ್ಪ್ಲೇನಲ್ಲಿ ನಂಬರ್ ಕಾಣ್ತಿರ್ಬೋದು, ಆ ನಂಬರ್ಗೆ ಹೋಗಿ ಡಯಲ್ ಮಾಡಿ ಸಾಕು. ನಿಮ್ಮದು ಯಾವುದೇ ಒಂದು ಕಠಿಣ ಗುಪ್ತ ಸಮಸ್ಯೆ ಇದ್ದರೂ ಕೇವಲ ಎರಡು ದಿನದಲ್ಲಿ ಶಾಶ್ವತ ಪರಿಹಾರ ಮಾಡಿಕೊಡ್ತೇವೆ. ಹೌದು ವೀಕ್ಷಕರೇ, ನೀವು ಏನು ಮಾಡಬೇಕಂದ್ರೆ ನಿಮ್ಮ ಕೈಯಿಂದ ಸಂಪಾದಿಸಿರೋದು ಅಂಥ ಹಣ ಐದು ರೂಪಾಯಿ ಆಗಿರ್ಬೋದು, ಹತ್ತು ರೂಪಾಯಿ ಆಗಿರ್ಬೋದು ವೀಕ್ಷಕರೇ, ಆ ಹಣದ ಮೇಲೆ ಹಿಂಭಾಗದಲ್ಲಿ ಲಕ್ಷ್ಮೀ ವಶಂ ಅಂತ ಬರೆದ್ಬಿಟ್ಟು ವೀಕ್ಷಕರೇ, ಸಂಪೂರ್ಣವಾಗಿ ಅದರ ಮೇಲೆ ಒಂದು ಲವಂಗವನ್ನು ಇಟ್ಬಿಟ್ಟು ವೀಕ್ಷಕರೇ, ಒಂದು ಕಪ್ಪು ಬಟ್ಟೆಯಲ್ಲಿ, ಚಿಕ್ಕ ಬಟ್ಟೆಯಲ್ಲಿ ಆ ಒಂದು ದುಡ್ಡನ್ನು ಹಾಕಿಬಿಟ್ಟು ಗಂಟನ್ನು ಕಟ್ಬಿಟ್ಟು ಒಂದು ದಾರದಿಂದ ಕಟ್ಟಬೇಕಾಗ್ತದೆ. ಕಟ್ಟಾದ ನಂತರ ವೀಕ್ಷಕರೇ, ನಿಮ್ಮ ಮನೆಯಲ್ಲಿ ನೀವು ಹಣ ಹಣ ಅಂದರೆ ಹಣ ಎಲ್ಲಿಡ್ತೀರ ನೋಡಿ, ಆ ಜಾಗದಲ್ಲಿ ಇಡೋವಾಗ ಈ ಒಂದು ಮಂತ್ರವನ್ನು ಹೇಳಿ. ಆ ಮಂತ್ರ ಏನಪ್ಪ ಅಂದರೆ ಓಂ ಲಕ್ಷ್ಮೀ ವಶಂ ಲಕ್ಷ್ಮೀ ವಶಂ ಲಕ್ಷ್ಮೀ ವಶಂ ಸ್ವಾಹ ಅಂತ ಹೇಳಿಬಿಟ್ಟು ನೀವು ಯಾವ ಜಾಗದಲ್ಲಿ ನಿಮ್ಮ ಮನೆಯಲ್ಲಿ ಹಣ ಇಡ್ತೀರಿ ನೋಡಿ, ಆ ಜಾಗದಲ್ಲಿ ಈ ಒಂದು ವಸ್ತುವನ್ನು ಇಡಿ ವೀಕ್ಷಕರೇ, ಸಾಕು. ಕೇವಲ ಎರಡು ದಿನದಲ್ಲಿ ನಿಮ್ಮ ಕೈಯಲ್ಲಿ ಹಣ ಆಡುತ್ತೆ. ನಮಸ್ಕಾರ, ಧನ್ಯವಾದಗಳು ವೀಕ್ಷಕರೇ.